ಅಂಗನವಾಡಿ ಕಾರ್ಯಕರ್ತೆಯರ ಸಂಘಟನೆಯಿಂದ ಮಾತಾಡ್ತಾ ಇರೋದು. ಅನಿರ್ದಿಷ್ಟಾವಧಿ ಇದನ್ನು ಹೋರಾಟ ಮಾಡೋಕ್ಕೆ ಕುತ್ಕೊಂಡಿದ್ದೀವಿ. ನಮಗೆ ಕನಿಷ್ಠ ವೇತನ ಬೇಕು ಮತ್ತು ಕಾಯಂಗೊಳಿಸ್ಬೇಕು ಅನ್ನೋದಕ್ಕೋಸ್ಕರ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಸರ್.
ಅಂಗನವಾಡಿ ಕಾರ್ಯಕರ್ತರಾಗಿ ಏನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ನೀವು ಸ್ಟಡಿ ಮಾಡ್ತಾ ಇದ್ದೀರಾ?
ಸರ್, ನಾವು ಪೋಷಣ್ ಇದರಲ್ಲಿ ಮಕ್ಕಳ ತೂಕ ಮಾಡ್ತೀವಿ ಮತ್ತು ಎಲ್ಲಿ ಚೆಕಪ್ ಮಾಡ್ತೀವಿ, ಆರೋಗ್ಯ ತಪಾಸಣೆ ಮಾಡ್ತೀವಿ, ಮನೆ ಮಕ್ಳಿಗೆ ಫುಡ್ ಕೊಡ್ತೀವಿ, ಗರ್ಭಿಣಿ ಬಾಣಂತಿಯರಿಗೆ ಫುಡ್ ಕೊಡ್ತೀವಿ ಮತ್ತು ಅವರ ಆರೋಗ್ಯದ ಬಗ್ಗೆ ಎಲ್ಲ ನಾವು ಇದು ಮನವರಿಕೆ ಮಾಡಿಕೊಡ್ತೀವಿ. ಪ್ರತಿಯೊಂದು ಮಾತೃವಂದನಾ ಕಾರ್ಯಕ್ರಮ, ಭಾಗ್ಯಲಕ್ಷ್ಮಿ ಕಾರ್ಯಕ್ರಮ ಪ್ರತಿಯೊಂದನ್ನು ನಾವು ಮಾಡ್ತಾ ಇದ್ದೀವಿ ಸರ್.
ಜೊತೆಲಿ ಔಟ್ ಆಫ್ BLO
ಮತ್ತು ಇದ್ರ ಜೊತೆಗೆ ನಾವು ಸರ್ಕಾರದ ಯಾವುದೇ ಕೆಲಸ ಇದ್ರೂ ನಾವು ಮಾಡ್ಕೊಡ್ತೀವಿ. ಇದ್ರ ಜೊತೆಗೆ BLO ಕೆಲಸನೂ ಮಾಡ್ತೀವಿ, ಚುನಾವಣಾ ಎಲ್ಲ ಕಾರ್ಯಕ್ರಮನೂ ನಾವು ಮಾಡ್ಕೊಡ್ತಾ ಇದ್ದೀವಿ ಸರ್.
ಅದ್ರ ಜೊತೆ LKG UKG.
ಆರೋಗ್ಯ ಇಲಾಖೆಯಲ್ಲಿ ಆಶಾ ಕಾರ್ಯಕರ್ತರು ಸಹ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಆಶಾ ಕಾರ್ಯಕರ್ತೆಯರು ಅವರು ಏರಿಯಾದಲ್ಲಿ ಇಂಜೆಕ್ಷನ್ದೆಲ್ಲ ಮಾಹಿತಿ ತೊಗೊಂಬಂದರು. ನಮ್ಮ ಅಂಗನವಾಡಿ ಕೇಂದ್ರದಲ್ಲೂ ಚುಚ್ಚುಮದ್ದಿನ ಬಗ್ಗೆ ನಾವೇ ಅಲ್ಲಿ ನಮ್ಮ ಜಾಗ ಸ್ಕೂಲ್ನಲ್ಲೇ ಚುಚ್ಚುಮದ್ದು ಕಾರ್ಯಕ್ರಮ ನಡೆಸ್ಕೊಡ್ತೀವಿ. ಮತ್ತು ನಾವು ಏನೇನು ಸಭೆ ಮಾಡ್ತೀವಿ ಅದಕ್ಕೆ ಫಲಾನುಭವಿಗಳು ಬರ್ತಾ ಇರ್ತಾರೆ. ಜೊತೆ ಅವ್ರು ನಮ್ಮ ಜೊತೆಗೆ ಅವ್ರು ಇದ್ದಾರೆ ಅನ್ನೋದಕ್ಕೆ ನಾನು ಹೇಳ್ತೀನಿ. ಅವ್ರು ಅವರ ಏರಿಯಾ ಸರ್ವೆ ಮಾಡೋದ್ರ ಜೊತೆಗೆ ನಮ್ಮ ಏರಿಯಾನಲ್ಲೇ ಅವ್ರು ಇರ್ತಾರೆ. ನಾವು ಇಂಜೆಕ್ಷನ್ಗೆ ಪ್ರತಿಯೊಂದಕ್ಕೂ ಇಂತಿಂಥ ಗರ್ಭಿಣಿ ನಮ್ಮ ಏರಿಯಾದಲ್ಲಿ ಇದ್ದಾರೆ, ಅವ್ರಿಗೆ ಆಹಾರ ಕೊಡೋದಾಗಲಿ ಪ್ರತಿಯೊಂದೂ ನಾವು ನೋಡ್ತಾ ಇರ್ತೀವಿ. ಅವರು ನಮ್ಮ ಜೊತೆಗೆ ಮಾಡ್ತಾ ಇದ್ದಾರೆ.
ಸರ್ಕಾರಕ್ಕೆ ಏನಿದೆ ಬೇಡಿಕೆ ನಿಮ್ಮದು?
ಸರ್, ನಮ್ಗೆ ಇದಿಷ್ಟೇ ಸರ್, ಕನಿಷ್ಠ ವೇತನ ಮತ್ತು ಕಾಯಂಗೊಳಿಸ್ಬೇಕು ನಮ್ಮ ಬೇಡಿಕೆ.
ಕಳೆದ ತಿಂಗಳು ಆಶಾ ಕಾರ್ಯಕರ್ತರು ಬಂದಿದ್ರು, ಅವ್ರ ಬೇಡಿಕೆ ಈಡೇರಿತ್ತು, ಅವ್ರು ನೋಡ್ಕೊಂಡು ನೀವು ಬಂದಿದ್ದೀರಾ ಅಂತ.
ಇಲ್ಲ ಇಲ್ಲ ಸರ್, ನಾವು ಪ್ರತಿ ಟೈಮು ಮಾಡ್ತಾ ಇದ್ದೀವಿ. ಪ್ರತಿ ಹೋದ ಸರಿನೂ ನಾವು ಎಲ್ಲ ಇದು ಮಾಡಿದ್ವಿ, ಆವಾಗಲೂ ನಮಗೆ ಭರವಸೆ ಕೊಟ್ಟು ಕಳಿಸಿದ್ರು, ಆದರೆ ಮಾಡಲಿಲ್ಲ. ಈ ಸರಿನೂ ಅಷ್ಟೇ ನಮಗೆ ಭರವಸೆ ಕೊಟ್ಟು ಇದು ಮಾಡ್ತಾರೆ ಅಂತ ಹೋರಾಟ ಮಾಡ್ತಾ ಇದ್ದೀವಿ ಸರ್. ಅವ್ರನ್ನ ನೋಡ್ಕೊಂಬಂದಿಲ್ಲ, ನಾವು ಪ್ರತಿ ಸರಿನೂ ಮಾಡಿ ಮಾಡಿನೇ ನಾವು ಸಂಬಳ ಇದು ಮಾಡ್ಕೊಂಡಿರೋದು ಸರ್. ಅವರಿಂದ ನಾವೇನು ಇದು ಮಾಡ್ಕೊಂಡು ಬಂದಿಲ್ಲ ಸರ್.
ಮುಂದಿನ ಹೋರಾಟ ಸರ್ಕಾರ ಪ್ರತಿಕ್ರಿಯೆ ಕೊಡದೇ ಇದ್ರೆ ಯಾವ ರೀತಿ ಇರುತ್ತೆ ಅಂತ?
ಸರ್,
ಸರ್ಕಾರ ಪ್ರತಿಕ್ರಿಯೆ ಕೊಡದೇ ಇದ್ರೆ ಇವತ್ತು ಮುಂದಿನ ಹೋರಾಟ ಯಾವ ರೀತಿ ಇರುತ್ತೆ ನಿಮ್ಮದು?
ಅನಿರ್ದಿಷ್ಟಾವಧಿ ಹೋರಾಟ.
ಸರ್, ಇದು ಅನಿರ್ದಿಷ್ಟವಾದ ಅಹೋರಾತ್ರಿ ಹೋರಾಟ ಸರ್. ಯಾವತ್ತು ಅವ್ರು ಬಂದು ನಮಗೆ ನಮ್ಮ ಬೇಡಿಕೆನ ಈಡೇರಿಸ್ತಾರೋ ಅಂಥವರೆಗೂ ಹೋರಾಟ ಮಾಡ್ತೀವಿ ಸರ್.
ಅಂಗನವಾಡಿ ಜೊತೆಲೆಯ LKG UKGನೂ ಮಾಡ್ತಾ ಇದ್ದೀವಿ ನಾವು. ಯಾವ ಕೆಲಸ ಕೊಟ್ಟರು ಮಾಡಿಸ್ಕೊಂಡು ಸರ್ಕಾರ ನಮ್ಮನ್ನ ಕೆಳಮಟ್ಟದಲ್ಲೇ ನೋಡ್ತಾ ಇದ್ದಾರೆ ಮತ್ತು ಮೇಲ್ದರ್ಜೆಗೆ ಏರ್ಸೇ ಇಲ್ಲ ನಮಗೆ.